ನಗರದ ಸಮಸ್ತ ಜನತೆಗೆ ಮಹಾವೀರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು.
महावीर तेरे ही नाम से हम पहचाने जाते हैं, महावीर तेरे ही नाम से हम पहचाने जाते हैं।
ಶುಭಾಶಯ ಕೋರುವವರು ವಿಕ್ರಮ್ ಕುಮಾರ್ ಜೈನ್, ಅಧ್ಯಕ್ಷರು, ಶ್ರೀ ಭಗವಾನ್ ಮಹಾವೀರ್ ಜನಂ ಕಲ್ಯಾಣ ಸಮಿತಿ, ಸಿಂಧನೂರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಪೇಂಟಿಂಗ್, ವಿಜ್ಞಾನದ ಚಟುವಟಿಕೆ, ಹಾಡು, ಕತೆ ಕಟ್ಟುವುದು, ಚಿತ್ರಕಲೆ, ಪರಿಸರದ ಪರಿಚಯ ವಿಷಯಗಳ ಕುರಿತು ಚಟುವಟಿಕೆಯ ರೂಪದಲ್ಲಿ ಮಕ್ಕಳಿಗೆ ತಿಳಿಸಲಾಯಿತು. ಸಂಗಮಕುಂಟ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿ ಈರಣ್ಣ ಕೋಸಗಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಸದಾ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಲು ಹಾಗೂ ಮಾನಸಿಕ ಸದೃಢತೆಗೊಳ್ಳಲು, ಜೊತೆಗೆ ಶೈಕ್ಷಣಿಕ ಚಿಂತನೆ ಹಾಗೂ ವೈಜ್ಞಾನಿಕ ಮನೋಭಾವ ರೂಢಿಸಿಕೊಳ್ಳಲು ಇಂತಹ ಶಿಬಿರಗಳು ಬಹಳ ಅನುಕೂಲವಾಗುತ್ತವೆ ಎಂದರು. ಮುಂದುವರೆದು ಮಾತನಾಡಿ, ಇಲಾಖೆಯ ಜೊತೆಗೆ ಭಾರತ ಜ್ಞಾನ ವಿಜ್ಞಾನ ಸಮಿತಿ ಸಹಯೋಗದಲ್ಲಿ 8 ಕೇಂದ್ರಗಳಲ್ಲಿ ಈ ಶಿಬಿರಗಳನ್ನು ನಡೆಸುವ ಮೂಲಕ ವಿದ್ಯಾರ್ಥಿಗಳು ಶಾಲೆಯ ಕಡೆ ಆಕರ್ಷಣೆಯಾಗಲು ಹಾಗೂ ವಿದ್ಯಾಭ್ಯಾಸ ಬಹಳ ಖುಷಿಯಾಗಿ ಕಲಿಯಲು ಇಂತಹ ಶಿಬಿರಗಳು ಸಹಕಾರಿಯಾಗುತ್ತವೆ ಎಂದು ತಿಳಿಸಿದರು. ಶಿಕ್ಷಕರು ಸ್ವಯಂ ಸ್ಫೂರ್ತಿಯಿಂದ ಭಾಗವಹಿಸಿ ಮಕ್ಕಳಿಗೆ ಕಲಿಕಾ ಪ್ರಕ್ರಿಯೆಯನ್ನು ಹೆಚ್ಚುಗೊಳಿಸಲು ಶ್ರಮಿಸುತ್ತಿರುವುದು ಅಭಿನಂದನಾರ್ಹ ಎಂದರು.
ಇದೇನದ, ನೀಟಾಗಿ ಒಂದೊಂದೇ ಈ ಥರ ಕಮಲ ಯಾವ ಥರ ಚಾಚಿರ್ತದ ಈ ಥರ ಮಾಡ್ತಾರೆ. ಸಾರ್ನವ್ರಿಗೆ ಹೂವು ಕೊಟ್ಟು welcome ಮಾಡ್ಕೊಂಡ್ಬಿಡ್ತದೆ. ನಿಮಗೂ ಎಲ್ಲರಿಗೂ ಮತ್ತೆ ಈ ಕಡೆ ಹಿಂದಿಂದ ಒಂದು ಮಾಡ್ತೀರಿ. ಹಾ, ಒಂದೊಂದೇ ಸಿಂಗಲ್ ಹಿಂದಾವಲ್ಲ ಇಷ್ಟು.
ಹಾಗೂ BGS ಇವರಿಂದ ದಿನಾಂಕ 5ನೇ ತಾರೀಕುರಿಂದ 9ನೇ ತಾರೀಕುವರೆಗೆ, ಅಂದರೆ ಇವತ್ತಿನವರೆಗೆ ನಡೆದಂತಹ ಒಂದು ಕಲಿಕಾ ಚಟುವಟಿಕೆಯ ಕಾರ್ಯಕ್ರಮ ಅಥವಾ ಬೇಸಿಗೆ ಸಂಭ್ರಮದ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೆದಿದೆ. ಇಲ್ಲಿ ಮಕ್ಕಳಿಗೆ ಸೃಜನಶೀಲತೆಯನ್ನು ಬೆಳೆಸೋದಕ್ಕೆ ಅವರಿಗೆ ಕೆಲವು ಕ್ರಾಫ್ಟು ಮತ್ತು ಡ್ರಾಯಿಂಗ್ ಪೇಪರ್ಗಳನ್ನು ಕೊಟ್ಟು ಒಳ್ಳೆಯ ರೀತಿಯಿಂದ ಅನುಕೂಲ ಮಾಡಿಸಿಕೊಟ್ಟಿದ್ದಾರೆ. ಆ ಮೂಲಕ ಪರಿಸರದ ಹಾಡುಗಳನ್ನು ಹಾಡೋದ್ರ ಮೂಲಕ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿ ಮತ್ತು ತಮ್ಮಲ್ಲಿ ಇರುವಂಥ ಕಲೆಯನ್ನು ವ್ಯಕ್ತಪಡಿಸ್ತಾ ಅವರು ಬೇರೆ ಬೇರೆ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದಾರೆ. ಇದು ತರಗತಿಯನ್ನು ಶಾಲೆಗೆ ಬಿಟ್ಟಂಥ ಮಕ್ಕಳನ್ನು ಒಂದು ಶಾಲೆ ಕಡೆಗೆ ಕರೆತರಲಿಕ್ಕೆ ಒಂದು ಮುಖ್ಯವಾದ ಚಟುವಟಿಕೆ ಇರ್ತದೆ. ಅವರನ್ನು ಆಡುತ್ತಾ ಕಲಿ, ಮಾಡುತ್ತಾ ಕಲಿ ಅನ್ನೋದಕ್ಕೆ ಒಂದು ಪ್ರೇರಣೆ ನೀಡುವುದರ ಒಂದು ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ರಾಯಚೂರು ತಾಲೂಕಿನ ಸುಮಾರು 10 ಕೇಂದ್ರಗಳಲ್ಲಿ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಕಲಿಕೆಯಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ಭಾಗವಹಿಸಿದ್ದಾರೆ. ಎಲ್ಲ ಕಡೆಗೆ ಕನಿಷ್ಠ ಅಂದರೆ ಒಂದು 20ರಿಂದ 30 ಜನ ಬಂದಿದ್ದಾರೆ. ಇದನ್ನು ನೋಡಿದರೆ ನಮಗೊಂದು ಸಂತೋಷ ಆಗ್ತದೆ. ಮುಂದೆ ಶಾಲೆಯನ್ನು ಬಿಡಲಾರ್ದಂಗೆ ಅವರು ಮುಂದೆ ಶಾಲೆಗೆ ಬರಲಿಕ್ಕೆ ಒಂದು ಪ್ರೇರಣಾತ್ಮಕ ಕಾರ್ಯಕ್ರಮ ಇದಾಗಿರೋದು ಇದು ತುಂಬ ಸಂತೋಷವನ್ನುಂಟು ಮಾಡಿದೆ. ಇಲ್ಲಿ ಕ್ರಿಯಾಶೀಲ ಶಿಕ್ಷಕರು ಒಂದು 50 ಜನರ ಒಂದು ತಂಡ ಇದೆ. ಆ ತಂಡದಲ್ಲಿ ಕೆಲಸ ಮಾಡಿದಂತಹ ಒಂದು
ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಕ್ಕಳು ಮಾಡಿದ ಚಟುವಟಿಕೆಗಳನ್ನು ವೀಕ್ಷಿಸಿದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಗಮಕುಂಟನಲ್ಲಿ ಈ ಬೇಸಿಗೆ ಶಿಬಿರದಲ್ಲಿ ನಾವು ಕ್ಯಾಪ್ ಕಟಿಂಗ್ ಕಲ್ತ್ಕೊಂಡಿದ್ದೀವಿ, ನೀರಾಟ ಕಲ್ತ್ಕೊಂಡಿದ್ದೀವಿ, ಮತ್ತು ball, shuttle cock, carrom board ಇವೆಲ್ಲ ಕಲ್ತ್ಕೊಂಡಿದ್ದೀವಿ. ನಾವು ಈಗ ಫ್ಲವರ್ ಒಂದು ಮಾಡಿದ್ದೀವಿ ಮತ್ತು.
ಬೇಸಿಗೆ ಶಿಬಿರದಲ್ಲಿ ನಾವು ಇಷ್ಟಕ್ಕೆ ಸ್ಟಾರ್ಟ್ ಆಗಿ 5 ದಿವಸ ಆಯಿತು. 5 ದಿವಸದಲ್ಲಿ ಫಸ್ಟ್ನೇ ದಿನ ಪೇಪರ್ ಕಟ್ಟಿಂಗ್ ಮತ್ತು ಫುಟ್ಬಾಲ್, ಶಟಲ್ ಕಾಕ್, ನೀರಾಟ ಎಲ್ಲ ಆಡಿದ್ದೇವೆ. ಮತ್ತು ಪೇಪರ್ ಕಟ್ಟಿಂದ ನಾವು ಫ್ಲವರ್ ಮಾಡಿದ್ದೇವೆ. ದಿನ ಕ್ಲಾಸಲ್ಲಿ ಪಾಠಗಳನ್ನು ಕೇಳಿ ಬೋರ್ ಆಗ್ತಿತ್ತು. ಬಟ್ ಇನ್ನು ಈ 4 ದಿವಸದಲ್ಲಿ ಟೀಚರ್ಸ್ ನಮ್ಮ ಜೊತೆ ಫ್ರೆಂಡ್ಸ್ ಆಗಿ ಆಟಗಳನ್ನು ಆಡಿಸಿದ್ದಾರೆ. ಮತ್ತು ಗೆದ್ದಿದ್ದಕ್ಕೆ ಪ್ರೈಸ್ ಕೊಟ್ಟಿದ್ದಾರೆ, ಗೆದ್ದಿದ್ದಕ್ಕೆ ಚಾಕ್ಲೇಟ್ಸ್ ಮತ್ತು ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಬೇಸಿಗೆ ಶಿಬಿರದಲ್ಲಿ ನಾವು ಜಾಸ್ತಿ ಸಂತೋಷ ಪಟ್ಟಿದ್ದು.
ಲಕ್ಷ್ಮಿ, ನಾನು 8ನೇ ತರಗತಿ ಓದುತ್ತಿದ್ದೇನೆ. ಹೂಸಾಯಿ ಪ್ರಾಶಾಲೆ ಸಗಮಕುಂಟ. ನಾನು 5ನೇ ದಿನ ಶಾಲೆಗೆ ಬಂದಿದ್ದೇನೆ. ನನಗೆ ಇದು ಮಾಡಿದ್ರಂದ್ರೆ ಚಲೋ ಕಟಿಂಗ್ ಮಾಡಿಸಿದ್ರಿ ಸರ್. ನಮ್ಗೆ ಇದು ಆಟ ಆಡ್ಸಿದ್ರಿ. 200 ರೂಪಾಯಿ ಪ್ರೈಸ್ ಇಟ್ಟಿದ್ರಿ ಸರ್. ನೀರಿನ ಆಟದಲ್ಲಿ ಸಂರಕ್ಷಣೆ, ನೀರಿನ ಆಟದಲ್ಲಿ 200 ರೂಪಾಯಿ ಪ್ರೈಸ್ ಇಟ್ಟರೆ ನಮ್ಗೆ 200 ರೂಪಾಯಿ ಕೊಟ್ಟಿದ್ರಿ ಸರ್. ಹಿಂಗೆ ಮುಂದೆ ಮಾಡ್ಬೇಕಂತ ವಿನಂತಿಸುತ್ತೇನೆ. ನೀರು ಉಳಿಸ್ಬೇಕಂತ ಅವಾಗ 1000 ರೂಪಾಯಿಗೆ 1 ಲೀಟರ್ ಇದ್ದು ಸರ್. ಈಗ ನಮ್ಗೆ ಜಗ್ಗಿ ಇರ್ಬೇಕಂತ.
ಈ ಸಂದರ್ಭದಲ್ಲಿ ಇಬ್ಬರು ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕರಾದ ಸೈಯದ್ ಹಫೀಜುಲ್ಲಾ ಹಾಗೂ ರಾಘವೇಂದ್ರ, ಶಾಲೆಯ ಮುಖ್ಯೋಪಾಧ್ಯಾಯರು ಸೇರಿದಂತೆ ಸಂಪನ್ಮೂಲ ವ್ಯಕ್ತಿಗಳು ಭಾಗವಹಿಸಿದ್ದರು.